ಈಗ ಮೈಸೂರು ಮೂಡ ವಿಚಾರದಲ್ಲಿ ಸಿ ಎಂ ಹೇಳಿದ್ದಾರೆ, ಅಂದ್ರೆ ನಮ್ಮ ಹೆಂಡತಿ ಜಮೀನು ಹೋಗಿತ್ತು, ನಮ್ಮ ಹೆಂಡತಿ ಮನೆ ಕೂಡ ಜಮೀನು ಹೋಗಿತ್ತು, ಹಂಗಾಗಿ ಆ ಸೈಟ್ಗಳು ಅಲರ್ಟ್ ಆಗಿದ್ದಾವೆ ಅಂತ.
ನೋಡಿ, ಮುಖ್ಯಮಂತ್ರಿಗಳ ಪತ್ನಿಗೆ ಕೊಟ್ಟಿರ್ತಕ್ಕಂಥ ಹದಿನೈದು ಸೈಟ್ಗಳಿರ್ಬೋದು, ಇದ್ರ ಜೊತೆ ಜೊತೆಗೆ ಸಾವಿರಾರು ಸೈಟ್ಗಳನ್ನು ಕೊಟ್ಟಿದ್ದಾರೆ. ಮೂರುವರೆ ನಾಲ್ಕು ಸಾವಿರ ಕೋಟಿ ಹಗರಣ ಇದು. ಇಲ್ಲದೇ ಇದ್ರೆ ಬೈರತಿ ಸುರೇಶ್ ಅವರು ಒಂದೇ ದಿನಕ್ಕೆ ಮೈಸೂರಿಗೆ ಹೋಗಿ ಸಚಿವರು ಮೀಟಿಂಗ್ ಮಾಡಿ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡಿ ಫ ಕಡತಗಳನ್ನು ಹಿಡ್ಕೊಂಡು ಬೆಂಗಳೂರಿಗೆ ಓಡಿ ಬರ್ತಾ ಇರಲಿಲ್ಲ. ಇಷ್ಟು ದೊಡ್ಡ ಹಗರಣ ನಡೆದಿದೆ. ಇದು ಮೇಲ್ನೋಟಕ್ಕೆ ಅದು ಪ್ರೂವ್ ಆಗಿದೆ. ಇದು ಹಾಗೆ ಇಷ್ಟು ದೊಡ್ಡ ಹಗರಣ ಇವತ್ತು ರಾಜ್ಯ ಸರ್ಕಾರದ ತನಿಖೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಸಿ ಬಿ I ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತಿದ್ದೇವೆ, ಸಿ ಬಿ I ತನಿಖೆ ಕೊಡಬೇಕು ಇದನ್ನು.
ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ, ಇವರು ಬಿಜೆಪಿ ಅವರು ಸಿ ಎಂ ಮನೆಗೆಲ್ಲ ಪಿ ಎಂ ಮನೆ ಮುತ್ತಿಗೆ ಹಾಕ್ಬೇಕು, ತೈಲ ಬೆಲೆ ಏರಿಕೆ ಎಲ್ಲ ಮಾಡಿದ್ದು ಅವರೇ ತೊಂಬತ್ತೇಳು.
ಆಯಿತು, ತೈಲ ಬೆಲೆ ಬಗ್ಗೆ ಮತ್ತೆ ಇನ್ನೊಂದಿನ ಸದನದೊಳಗೆ ಚರ್ಚೆ ಮಾಡೋಣ. ನಿಮ್ಮ ಹಣೆ ಬರ ಏನು, ನಿಮ್ಮ ಸರ್ಕಾರ ಇದ್ದಾಗ ಏನು ಕಡ್ದಿದ್ದೀರಿ ಗೊತ್ತಿದೆ, ಆಯಿತಾ? ಇವತ್ತು ಇಷ್ಟೆಲ್ಲ ಇವತ್ತು ನಾವು ಇವತ್ತು ಪ್ರಶ್ನೆ ಎತ್ತಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಏನು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡ್ತೇವೆ ಅಂತೇಳಿ ಪುಕಾರ್ ಮಾಡ್ಕೊಂಡು ಬಂದಿದ್ರಲ್ಲ, ಭಾಷಣ ಹೊಡ್ಕೊಂಡು, ನಿಮ್ಮ ಹಣೆ ಬರ ಇವತ್ತು ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ಉತ್ತರ ಕೊಡಿ ನೀವು, ಇದ್ರ ಬಗ್ಗೆ ಉತ್ತರ ಕೊಡಿ, ನಮ್ಮ ಪ್ರಶ್ನೆ ಉತ್ತರ ಕೊಡಿ ನೀವು.